Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Karnataka ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಏನಂತ ಹೇಳಿದರೆ ಬದಲಾವಣೆಗಳು ನಡೆಯುವಂತಹ ಸಾಧ್ಯತೆಗಳಿದೆ. ಅದು BJPಯಲ್ಲಿ ಆಗಿರಬಹುದು, ಹಾಗೆ Congressನಲ್ಲೂ ಕೂಡ ಆಗಿರಬಹುದು. ಸದ್ಯಕ್ಕೆ BJPಯ ಬೆಳವಣಿಗೆಯನ್ನು ನೋಡ್ತಾ ಹೋದರೆ BJPಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಜೋರಾಗಿಯೇ ಕೇಳಿ ಬರ್ತಾ ಇತ್ತು. ರಾಜ್ಯಾಧ್ಯಕ್ಷರ ಒಂದು ಬದಲಾವಣೆಯಲ್ಲಿ ಏನಂತ ಹೇಳಿದ್ರೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಬೇರೆ ಯಾರನ್ನಾದರೂ ನೀವು ಆ ಹುದ್ದೆಗೆ ನೇಮಕವನ್ನ ಮಾಡಬೇಕು ಅಂತ ಹೇಳಿ ಒಂದು ಕೂಗು ಕೇಳಿ ಬರ್ತಾ ಇತ್ತು. ಅದರಂತೆ ಏನಂತ ಹೇಳಿದ್ರೆ ಯತ್ನಾಳ್ ಆ್ಯಂಡ್ ಟೀಮ್ ತುಂಬ ಹೋರಾಟವನ್ನ ಮಾಡಿದ್ರು. ನಂತರದಲ್ಲಿ ಅವರು ಓಪನ್ ಆಗಿ ಬಹಿರಂಗವಾಗಿ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇದ್ದ ಕಾರಣ ಅವರಿಗೆ ಶೋಕಾಸ್ ನೋಟಿಸ್ ಬಂತು. ಶಿಸ್ತು ಪಾಲನಾ ಸಮಿತಿಯಿಂದ ಶೋಕಾಸ್ ನೋಟಿಸ್ ಬಂತು. ನೀವು ಅದಕ್ಕೆ ಉತ್ತರಿಸಬೇಕು ಅಂತ ಹೇಳಿ ಹೇಳಿದಾಗ ಯತ್ನಾಳ್ ಅವರು ಇನ್ನೂ ಕೂಡ ಸಮಯಾವಕಾಶವನ್ನು ಕೇಳಿದ್ದಾರೆ ಉತ್ತರವನ್ನು ಅದಕ್ಕೆ ಕೊಡೋದಕ್ಕೆ. ಆದರೆ ಇದರ ಮಧ್ಯದಲ್ಲಿ ಒಂದು ಬೆಳವಣಿಗೆ ಏನಂತ ಹೇಳಿದ್ರೆ ರಾಜ್ಯ BJP ಅಧ್ಯಕ್ಷರಾಗಿ ವಿಜಯೇಂದ್ರ ಅವರೇ ಮತ್ತೊಮ್ಮೆ ನೇಮಕವಾಗ್ತಾರೆ ಅನ್ನುವಂತಹ ಒಂದು ಸುದ್ದಿ ಇದೀಗ BJPಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಏನದು ಡೆವಲಪ್ಮೆಂಟ್ ನೋಡೋಣ. ಜೊತೆಗೆ ಯತ್ನಾಳ್ ಅವರ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ಏನು ಅದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ BJP ಘಟಕದ ನೂತನ ಅಂದ್ರೆ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಈ ವಾರ ನಡೆಯುತ್ತೆ ಅಂತ ಹೇಳಿದ್ರೆ ನಿನ್ನೆಷ್ಟೇ ಸೋಮವಾರ, ಇವತ್ತು ಮಂಗಳವಾರ, ಇದೇ ವಾರದಲ್ಲಿ ನಡೆಯುವಂತಹ ಸಾಧ್ಯತೆ ಬಹುತೇಕ ಇದ್ದು ವಿಜಯೇಂದ್ರ ಅವರ ಅಂದ್ರೆ BY Vijayendra ಅವರೇ ಮತ್ತೊಮ್ಮೆ ಆಯ್ಕೆಯಾಗುವಂತಹ ಒಂದು ಸಾಧ್ಯತೆ, ಅವರೇ ಮತ್ತೊಮ್ಮೆ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಕುಳಿತುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆರಂಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಂತಹ Basavana Gowda Patil Yatnal ಬಣದ ಅಂದ್ರೆ ಏನು ರಾಜ್ಯಾಧ್ಯಕ್ಷರ ಹುದ್ದೆಗೆ ನಮ್ಮ ಒಂದು ಬಣದಿಂದಲೂ ಕೂಡ ನಾವು ಒಬ್ಬ ಸ್ಪರ್ಧೆಯನ್ನು ನಿಲ್ಲಿಸ್ತೀವಿ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ರು. ಏನು ಬಹುತೇಕವಾಗಿ ಏನಂತ ಹೇಳಿದ್ರೆ ಯತ್ನಾಳ್ ಅವರೇ ನಿಲ್ತಾರೆ ಅಂತ ಹೇಳಿ ಹೇಳಲಾಗಿತ್ತು. ಆದರೆ ಈಗ ಆ ಒಂದು ಸಾಧ್ಯತೆಗಳು ತುಂಬ ಕಡಿಮೆ ಅಂತ ಹೇಳ್ ಹೇಳಲಾಗ್ತಾ ಇದೆ. ಅಂತ ಹೇಳಿದ್ರೆ ಯಾರು ಕೂಡ ನಿಲ್ಲಲ್ಲ ಅಂತ ಹೇಳಿ. ಅಲ್ಲದೆ ಯತ್ನಾಳ್ ಅವರು ಈಗ ಸ್ವಲ್ಪ ಮೌನವಾಗಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಏನಂತ ಹೇಳಿದ್ರೆ ಈ ಶೋಕಾಸ್ ನೋಟಿಸ್ ಬಂದ ನಂತರದಲ್ಲಿ ಹೈಕಮಾಂಡ್ ಏನು ಬಿಸಿ ಮುಟ್ಟಿಸ್ಲಿಕ್ಕೆ ಏನು ಶೋಕಾಸ್ ನೋಟಿಸ್ ಕಳಿಸಿದ್ರಲ್ವಾ, ಇದರ ನಂತರದಲ್ಲಿ ಯತ್ನಾಳ್ ಅವರು ಸ್ವಲ್ಪ ಸೈಲೆಂಟ್ ಆದಂತೆ ಕಾಣ್ತಾ ಇದೆ. ಇನ್ನು ಯತ್ನಾಳ್ ಅವರ ಜೊತೆಗೆ ಗುರುತಿಸಿಕೊಂಡಿದ್ದಂತಹ ಕೆಲವು ನಾಯಕರು ಯಾರೆಲ್ಲ ರೆಬಲ್ಸ್ ಟೀಮಲ್ಲಿ ಇದ್ರಲ್ವಾ ಅವರು ಕೂಡ ಇದೀಗ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹೈಕಮಾಂಡ್ ಮಟ್ಟದಲ್ಲಿ BS Yediyurappa ಅವರ ಒಂದು ವರ್ಚಸ್ಸು ಪ್ರಭಾವ ಸರಿಯಾಗಿ ಪರಿಣಾಮವನ್ನು ಬೀರಿದೆ. ಹೈಕಮಾಂಡ್ ಮಟ್ಟದಲ್ಲಿ BS Yediyurappa ಅವರ ಒಂದು ಏನು ಹೇಳ್ತಾರೆ ಅವರ ಒಂದು ತಾಕತ್ತು ಪವರ್ ಅಲ್ಲಿ ಕೆಲಸ ಮಾಡಿದೆ. ಹೀಗಾಗಿ ವಿಜಯೇಂದ್ರ ಅವರು ರಾಜ್ಯದಲ್ಲಿ ಮುಂದಿನ BJPಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆ ಇದೆ. ಒಟ್ನಲ್ಲಿ ತನ್ನ ಮಗನ ಒಂದು ಏನು ರಾಜಕೀಯ ಭವಿಷ್ಯವನ್ನ ಎಲ್ಲೂ ಕೂಡ ಕೆಳಗೆ ಬೀಳದಂತೆ ಕಾಪಾಡುವಲ್ಲಿ ಇದೀಗ ಯಡಿಯೂರಪ್ಪ ಅವರು ಸಕ್ಸಸ್ ಆಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನು ಪಕ್ಷದ ಒಳಗಿನ ಗುಂಪುಗಾರಿಕೆ ಆಗಿರಬಹುದು, ಬಣ ಬಡಿದಾಟ ಆಗಿರಬಹುದು, ಒಳ ಜಗಳ ಆಗಿರಬಹುದು, ಇದೆಲ್ಲವನ್ನ ಕೂಡ ಕಡಿಮೆ ಮಾಡಲಿಕ್ಕೆ ಹೈಕಮಾಂಡ್ ರಾಜ್ಯ BJP ಪದಾಧಿಕಾರಿಗಳ ಪುನರ್ರಚನೆಗೆ ಸೂಚನೆಯನ್ನ ಕೊಟ್ಟಿದೆ. ಈ ಒಂದು ಕ್ರಮ ಪಕ್ಷದ ಏಕತೆ ಹಾಗೆ ಸಂಘಟನೆಯನ್ನ ಬಲಪಡಿಸಲಿಕ್ಕೆ ಸಹಾಯವಾಗುತ್ತೆ. ಏನು ಇದಕ್ಕೂ ಮುನ್ನ ಬಹಳಷ್ಟು ಪ್ರಯತ್ನಗಳನ್ನು ಮಾಡಲಾಗಿತ್ತು. ಈ ಬಣ ರಾಜಕೀಯವನ್ನು ಕಡಿಮೆ ಮಾಡಬೇಕು, ಏನು ಅಧ್ಯಕ್ಷ ಹುದ್ದೆಗಾಗಿ ಏನು ಜಗಳ ಆಗ್ತಿದೆಯಲ್ಲ ಇದನ್ನ ನಿಲ್ಲಿಸಬೇಕು ಅಂತ ಹೇಳಿ ತುಂಬಾ ಪ್ರಯತ್ನವನ್ನ ಮಾಡಲಾಗಿತ್ತು. ಇನ್ನು BJP ಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕೂಡ ರಾಜ್ಯದ ಪ್ರಮುಖ ನಾಯಕರೊಂದಿಗೆ ಸಭೆಯನ್ನ ನಡೆಸಿ ಬಣ ರಾಜಕೀಯವನ್ನ ಅಂತ್ಯಗೊಳಿಸಲಿಕ್ಕೆ ಕ್ರಮಗಳ ಬಗ್ಗೆ ಚರ್ಚಿಸಿದ್ರು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ BY Vijayendra ಸೇರಿದಂತೆ ಹಲವು ನಾಯಕರು ಭಾಗವಹಿಸಿದ್ರು. ಇನ್ನು ಈ ಒಂದು ಡೆವಲಪ್ಮೆಂಟ್ ಹಿನ್ನೆಲೆಯಲ್ಲಿ BY Vijayendra ಅವರ ಪುನರಾಯ್ಕೆ ರಾಜ್ಯ BJP ಸಂಘಟನೆಯ ಬಲಗೊಳ್ಳಿಕೆ ಹಾಗೆ ಪಕ್ಷ ಸಂಘಟನೆಗೆ ಸಹಕಾರಿಯಾಗುತ್ತೆ ಅನ್ನುವಂತಹ ನಿರೀಕ್ಷೆ ಕೂಡ ಇದೀಗ ಕಾಣಿಸ್ತಾ ಇದೆ. ಇನ್ನು BJP ಯ ಶಿಸ್ತನ್ನ ಉಲ್ಲಂಘಿಸಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಏನು ನೋಟಿಸ್ಗೆ ಉತ್ತರವನ್ನ ಕೊಡ್ಲಿಲ್ಲಲ್ವಾ, ಇದಕ್ಕೆ ಈ ಬಾರಿ ಈ ಒಂದು ರೆಬೆಲ್ ನಾಯಕ ಹಿಂದೂ ಹುಲಿಯ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದು ನಿಶ್ಚಿತಾನಾ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಇದೀಗ ಕಾಡ್ತಾ ಇದೆ. ಸ್ನೇಹಿತರೆ, ಆಗ್ಲೇ ಹೇಳ್ದಂತೆ BJP ನಾಯಕ ಯತ್ನಾಳ್ ಅವರು ಕೇಂದ್ರ ಶಿಸ್ತು ಸಮಿತಿಯ ಶೋಕಾಸ್ ನೋಟಿಸ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಸ್ವಲ್ಪ ನನಗೆ ಸಮಯಾವಕಾಶ ಬೇಕು ಅಂತ ಕೇಳಿದ್ರು. ಹಾಗಾಗಿ ಇನ್ನೂ ಕೂಡ ಈ ಒಂದು ನೋಟಿಸ್ಗೆ ಉತ್ತರವನ್ನ ಕೊಟ್ಟಿರುವ ಬಗ್ಗೆ ಯಾವುದೇ ಒಂದು ರೀತಿ ನಿರ್ದಿಷ್ಟ ಮಾಹಿತಿ ಇಲ್ಲ. ಇನ್ನು ಇದರ ಒಂದು ನಡುವೆಯೇ ಏನಂತ ಹೇಳಿದ್ರೆ, ಈ ಯತ್ನಾಳ್ ಬಣ ಏನು ಪ್ಲಾನ್ ಮಾಡಿದಾರಂತಂದ್ರೆ, ಫೆಬ್ರವರಿ ಇಪ್ಪತ್ತರಂದು ಬೆಂಗಳೂರಿನಲ್ಲಿ ನಾವು ಮತ್ತೊಂದು ಸಭೆಯನ್ನ ಸೇರ್ಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ತೊಡೆ ತಟ್ಟಿದಂತಹ ಯತ್ನಾಳ್ ಅವರು ಭಿನ್ನಮತೀಯರ ಒಂದು ಗುಂಪನ್ನ ಕಟ್ಕೊಂಡು ಡೆಲ್ಲಿಗೂ ಕೂಡ ಹೋಗಿ ಹೋದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಬರಿ ಕೈಯಲ್ಲಿ ವಾಪಸ್ ಬಂದಿದ್ರು. ಹೈಕಮಾಂಡ್ ಒಂದು ರೀತಿಯಲ್ಲಿ ಯತ್ನಾಳ್ ಬಣಕ್ಕೆ ಸಿಗದೆ, ಯತ್ನಾಳ್ ಬಣವನ್ನ ಮೀಟ್ ಮಾಡದೆ ಅವರಿಗೆ ಶಾಕ್ ಅನ್ನ ಕೊಟ್ಟಿತ್ತು. ನಂತರದಲ್ಲಿ ಆಗ್ಲೇ ಹೇಳಿದಂತೆ ಶಿಸ್ತು ಸಮಿತಿ ನೋಟಿಸನ್ನ ಜಾರಿ ಮಾಡ್ತು, ಎಪ್ಪತ್ತೆರಡು ಗಂಟೆ ಒಳಗೆ ನೀವು ಅದಕ್ಕೆ ಉತ್ತರಿಸಬೇಕು ಅಂತ ಹೇಳ್ತು. ಆದ್ರೆ ಇದೀಗ ಅದರ ಒಂದು ಡೆಡ್ಲೈನ್ ಮುಗ್ದಿದೆ. ಎಲ್ಲವೂ ಅಂದ್ರೆ ಎಷ್ಟೆಲ್ಲ ಕಾಲಾವಕಾಶ ಕೊಡಬಹುದಾಗಿತ್ತು ಅಷ್ಟೆಲ್ಲವನ್ನ ಕೂಡ ಕೊಟ್ಟಾಗಿದೆ. ಆದ್ರೂ ಕೂಡ ಯತ್ನಾಳ್ ಅವರು ಉತ್ತರವನ್ನ ಕೊಟ್ಟಿಲ್ಲ ಅಂತಾನೆ ಹೇಳಬಹುದು. ಈ ಬಗ್ಗೆ ಹೈಕಮಾಂಡ್ ಅವರು ಕೂಡ ಏನು ಹೇಳಲಿಲ್ಲ. ಅಂದ್ರೆ ನನ್ಗೆ ಉತ್ತರವನ್ನು ಕೊಟ್ಟಿದ್ದಾರಾ, ಶೋಕಾಸ್ ನೋಟಿಸಿಗೆ ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರಾ, ಅದರ ಬಗ್ಗೆ ಕೂಡ ಅವರೇನು ಹೇಳಿಲ್ಲ.
ಇನ್ನು ಇದರ ಮಧ್ಯದಲ್ಲಿ ಯತ್ನಾಳ್ ಅವರು ಆರ್ ಎಸ್ ಎಸ್ ಅವರ ಒಂದು ಸಹಾಯವನ್ನ ಕೇಳಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಫೆಬ್ರವರಿ ಇಪ್ಪತ್ತರ ಒಳಗೆ ಎಲ್ಲವೂ ತೀರ್ಮಾನ ಆಗುತ್ತೆ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ್ದಾರೆ. ಈ ಒಂದು ಮಾತಿನ ಹಿಂದಿರುವಂತಹ ರಹಸ್ಯ ಏನು, ಇದರಲ್ಲಿ ಯಾವುದಾದ್ರೂ ಪ್ಲಾನ್ ಇದೆಯಾ ಅನ್ನುವಂಥದ್ದು ಕೂಡ ತುಂಬ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಮತ್ತೊಂದು ಕಡೆ ಯತ್ನಾಳ್ ವಿಚಾರ ಕುರಿತು ಪ್ರತಿಕ್ರಿಯಿಸಿರುವ ಪ್ರಹ್ಲಾದ್ ಜೋಶಿಯವರು ಅದನ್ನೆಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ನೋಡಿಕೊಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಯತ್ನಾಳ್ ಅವರಿಗೆ ಶಿಸ್ತು ಸಮಿತಿ ನೋಟಿಸ್ ಬಳಿಕ ಆಗಲೇ ಹೇಳಿದಂತೆ ಭಿನ್ನಮತೀಯರ ರೆಬಲ್ಸ್ ಗುಂಪು ಯಾವುದಿತ್ತು ಅಂದರೆ ಯತ್ನಾಳ್ ಅವರ ಜೊತೆ ಗುರುತಿಸಿಕೊಂಡಿದ್ದಂತಹ ನಾಯಕರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರು ಅವರಿಗೂ ಕೂಡ ಭಯ, ಏನಾದರೂ ಇವರನ್ನು ಉಚ್ಚಾಟನೆ ಮಾಡಿಬಿಟ್ರೆ, ಪಕ್ಷದಿಂದ ಹೊರಗಾಕ್ಬಿಟ್ರೆ ನಮ್ಮ ಗತಿ ಏನು, ನಮ್ಮನ್ನು ಕೂಡ ಹೊರಗಾಕ್ತಾರೆ, ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ಅವರು ಸೈಲೆಂಟ್ ಆಗಿದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ಈಗ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ, ಮುಂದಿನ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅಂತ ಹೇಳುವಂತಹ ಪ್ರಶ್ನೆ ಇದೆ. ಜೊತೆಗೆ ವಿಜಯೇಂದ್ರ ಅವರೇ ಮತ್ತೆ ರಾಜ್ಯಾಧ್ಯಕ್ಷರ ಅನ್ ಆಗ್ತಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಇದರ ಜೊತೆಗೆ ಏನಾದರೂ ಈ ರೀತಿಯ ಡೆವಲಪ್ಮೆಂಟ್ ಆಗಿಬಿಟ್ರೆ ಯತ್ನಾಳ್ ಅವರ ಪ್ಲ್ಯಾನ್ ಏನಾಗಿರುತ್ತೆ, ಯತ್ನಾಳ್ ಅವರು ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂತಹ ಒಂದು ಕುತೂಹಲ ಕೂಡ ಇದೀಗ ಮನೆ ಮಾಡಿದೆ. ಇನ್ನೊಂದು ವಿಚಾರ ಏನು ಅಂತ ಅಂದರೆ, ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಅವರು ಕೆಳಗಿಳಿಯಲ್ಲ, ಹೈಕಮಾಂಡ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲ್ಲ ಅನ್ನೋದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ಆಗ್ತಾ ಇದೆ. ಹಾಗಾದ್ರೆ BJP ಯಲ್ಲಿ ಏನು ಹುಟ್ಕೊಂಡಿದೆಯಲ್ವಾ ಈ ಬೆಂಕಿ, ಬೆಂಕಿಯ ಕಿಡಿ, ಚಿಕ್ಕದಾಗಿ ಹುಟ್ಕೊಂಡಿದ್ದಂತಹ ಬೆಂಕಿಯ ಕಿಡಿ ಇದೀಗ ದೊಡ್ಡದಾಗಿ ಹರಡ್ತಾ ಇದೆಯಲ್ವಾ, ಇದಕ್ಕೆ ಶಮನ ಆಗೋದೇ ಇಲ್ವಾ, ಇದನ್ನು ಯಾರೂ ಸರಿಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ವಾ ಅಂತ ಕೇಳಿದ್ರೆ ಸದ್ಯಕ್ಕೆ ಇಲ್ಲ ಅಂತ ಹೇಳಿ ನಾಯಕರು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ವಿಜಯೇಂದ್ರ ಅವರ ಬದಲಾವಣೆ ಮಾಡಿದ್ರು ಕೂಡ ಈ ಒಂದು ಕಿಡಿ ಶಮನ ಆಗಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಹುದ್ದೆಗಾಗಿ ಬೇರೆ ಬೇರೆ ಏನಂತ ಹೇಳ್ತಾರೆ ಸಮುದಾಯದ ನಾಯಕರು ಟವಲ್ ಹಾಕಿ ಅಂದ್ರೆ ಕಾಯ್ಕೊಂಡು ಕೂತಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಯತ್ನಾಳ್ ಅವರನ್ನ ಕೂಡ ಉಚ್ಚಾಟನೆ ಮಾಡೋದು ಈಸಿ ಅಲ್ಲ. ಯಾಕಂತ ಹೇಳಿದ್ರೆ ಅವರ ಹಿಂದೆ ಲಿಂಗಾಯತರ ಪ್ರಬಲ ಎನಿಸಿರುವ ಪಂಚಮಸಾಲಿ ಸಮಾಜ ಇರೋದನ್ನ ತಳ್ಳಿ ಹಾಕ್ಲಿಕ್ಕೆ ಆಗಲ್ಲ. ಹೀಗೆ ಒಂದೊಮ್ಮೆ ಯತ್ನಾಳ್ ಅವರನ್ನ ಉಚ್ಚಾಟಿಸಿದ್ರೆ BJP ಗೆ ಅದು ಮೈನಸ್ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಸ್ನೇಹಿತರೆ, BJP ಹೈಕಮಾಂಡ್ ಸದ್ಯಕ್ಕೆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಂದರೆ ಕೆಲವು ಕಡೆ ಸರ್ಕಾರವನ್ನು ರಚಿಸಬೇಕು, ಕೆಲವೊಂದು ಕಡೆ ಇರುವ ಸರ್ಕಾರವನ್ನು ಉಳಿಸಿಕೊಳ್ಬೇಕು, ಇದೆಲ್ಲದರ ಕಡೆಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಕೊಟ್ಟಿರುವ ಕಾರಣ Karnataka ದಲ್ಲಿ ಇದರ ಒಂದಂದರೆ ಬೇರೆ ಬೇರೆ ರಾಜ್ಯಗಳನ್ನು ಒಂದು ಸ್ಟೇಬಲ್ಗೆ ತಂದು ಅಲ್ಲಿನ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿದ ನಂತರದಲ್ಲಿ ಇಲ್ಲಿನ ಕಡೆಗೆ ಹೆಚ್ಚಿನ ಗಮನ ಕೊಡಬಹುದು ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ. ಸದ್ಯ ಈ ಒಂದು ವಾರದಲ್ಲಿ ವಿಜಯೇಂದ್ರ ಅವರು ಹೇಳುವ ಪ್ರಕಾರ ಈ ಒಂದು ವಾರದಲ್ಲೇ ಗೊತ್ತಾಗುತ್ತೆ ಯಾರಾಗ್ತಾರೆ ಮುಂದಿನ ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು. ಆದರೆ ಬಹುತೇಕರು ಹೇಳುವ ಪ್ರಕಾರ ವಿಜಯೇಂದ್ರ ಅವರೇ ಮುಂದಿನ ರಾಜ್ಯಾಧ್ಯಕ್ಷ ಅನ್ನುವಂಥದ್ದು ಇನ್ನೊಂದು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.